ಮಗಳ ಜೀವನಕ್ಕೆ. ಏನು ಅಂತ ಹೇಳಿ ಈಗಲೇ ಹೇಳಲ್ಲ, ಸ್ವಲ್ಪ ಸಸ್ಪೆನ್ಸ್ ಇರಲಿ ಅಂತ ಹೇಳಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಆ್ಯಂಡ್ ತುಂಬ ಎಡವಟ್ಟು ಕೆಲಸಗಳನ್ನ ಮಾಡಿದ್ದೀನಿ, ತುಂಬ ಸುತ್ತಿದ್ದೀನಿ. ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ ಈ ವಿಡಿಯೋ ನೋಡಿ. ಪಾಪು ಪೂಜೆ ಮಾಡ್ತಾ ಇದ್ದಾಳೆ. ಆನಂತರ ನಾನು ಪೂಜೆ ಮಾಡಿ ಹೊರಟು ಆಟೋದಲ್ಲಿ ಬಂದೆ. ಬಸ್ ಮಿಸ್ ಆಯಿತು ನಮ್ಮೂರ್ದು 10:30 ಬಸ್ಸು ಅಂತ ಹೇಳಿ. ಇವಾಗ ಸಾಲಿಗ್ರಾಮದಿಂದ ಹೊಳೆನರಸೀಪುರ ಬಸ್ ಹತ್ತುತ್ತಾ ಇದ್ದೀವಿ. ಸೊ ಅಲ್ಲಿ ಸೀಟ್ ಇತ್ತು ಅಂತ ಹೇಳಿ ಕೂತ್ಕೊಂಡು ನನ್ನ ಮೊಬೈಲ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನನಗಿಲ್ಲೊಂದು ಶಾಕಿಂಗ್ ವಿಚಾರ ಗೊತ್ತಾಯಿತು. ಏನು ಅಂತ ಹೇಳಿದ್ರೆ, ನಾನು ಕಿವಿಗೆ ಓಲೆ ಹಾಕಿಲ್ಲ. ಬರೋ ಅರ್ಜೆಂಟಲ್ಲಿ ಅಮ್ಮ ಬಸ್ ಸಿಗುತ್ತೆ ಹೋಗು ಅಂತ ಅಂತು. ಅದೇ ಅರ್ಜೆಂಟಲ್ಲಿ ಸ್ವಲ್ಪ ಎಲ್ಲ ತಗೊಂಡು ಬರೋ ಟೈಮಿಂಗ್ಸಲ್ಲಿ ನಾನು ಓಲೆನ ಹಾಕೊಳ್ಳೋದು ಮರ್ತ್ಕೊಬಿಟ್ಟಿದ್ದೀನಿ. ತುಂಬ ಶಾಕ್ ಆಯಿತು ನನಗೆ, ಹಾಗೆ ಬೇಜಾರಾಯಿತು, ಓಲೆ ಇಲ್ದೇ ಹೋಗಬೇಕಲ್ಲ, ಅಲ್ಲಿ ಏನು ಅನ್ಕೊತಾರೆ ಹೇಗೆ ಅಂತ. ನಾನು ಸಾಲಿಗ್ರಾಮದಲ್ಲಿದ್ದೀನಿ, ಮತ್ತೆ ಮುಂಡೂರಿಗೂ ಹೋಗೋಕ್ಕಾಗಲ್ಲ ವಾಪಸ್ಸು. ಆ್ಯಂಡ್ ಬಸ್ಸಲ್ಲಿ ಬೇರೆ ಕೂತಿದ್ದೀನಿ, ಯಾವುದಾದ್ರೂ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಓಲೆ ತೊಗೊಳ್ಳೋಣ ಅಂದರೆ ಈ ಬಸ್ ಇಲ್ಲ ಅಂದರೆ ಮತ್ತೆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು ಅಂತ ಹೇಳಿ ಏನೂ ಮಾಡೋಕ್ಕಾಗಲ್ಲ.
ಏನಾಗೈತೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದೊಂದ್ ಸಲ ನಾನು ಮಾತಾಡೋದು ವಾಯ್ಸೇ ಬರ್ತಾ ಇಲ್ಲ. ಸೊ ನಾನು ಆಗ್ಲೇ ವಿಡಿಯೋ ಮಾಡಿದ್ದೀನಿ, ಅದು ಹಾಕಿದ್ದೀನಿ ನೋಡಿ. ವಾಯ್ಸ್ ಓವರ್ ಕೊಡ್ತೀನಿ ಮನೆಗೆ ಹೋದ್ಮೇಲೆ, ಏನು ಮಾಡೋಕ್ಕಾಗಲ್ಲ. ನಾನು ಬರೋ ಟೆನ್ಷನಲ್ಲಿ ಬಸ್ ಸಿಗುತ್ತೆ ಅಂತ ಹೇಳಿ ಹಾಗೆ ಬಂದ್ಬಿಟ್ಟೆ, ಓಲೆನೇ ಹಾಕೊಂಡಿಲ್ಲ. ಎತ್ತಿಟ್ಟಿದ್ದೆ, ನೆನ್ನೆನೇ ಎತ್ತಿಟ್ಟಿದ್ನ, ಹಾಕೊಂಡೇ ಬಂದಿಲ್ಲ, ಮರ್ತ್ಕೊಂಡು ಹಾಗೆ ಬಂದ್ಬಿಟ್ಟಿದ್ದೀನಿ. ಈಗ ಏನು ಮಾಡೋದು, ಹೋಗೋಕ್ಕೂ ಆಗಲ್ಲ, ಮತ್ತೆ ವಾಪಸ್ ಊರಿಗೆ ಹೋಗೋಕ್ಕಾಗೋದಿಲ್ಲ. ಏನು ನಾನು ಊರಲ್ಲಿ ನೋಡ್ಕೊಂಡಿದ್ದಾರು ರಿಟರ್ನ್ ಹೋಗಿವೆ. ಇಲ್ಲಿ ಸಾಲಿಗ್ರಾಮ ಬಂದು ವಿಡಿಯೋ ಮಾಡೋಕ್ಕೆ ಬಸ್ಗೆ ಹಿಂಗೆ ಹಿಡಿದ್ನಲ್ವ, ಹಾಗೆ ನೋಡಿದ್ರೆ ಇದೇನಪ್ಪ ಕಿವಿಗೆ ಓಲೆನೇ ಇಲ್ವಲ್ಲ ಅಂತ ಹೇಳಿ ನೆನ್ಪು ಮಾಡ್ಕೊಂಡೆ. ಹಿಂಗೆ ಹೋಗ್ಬೇಕು ಇವಾಗ, ಕಿವಿಗಿಲ್ಲ ಮೂಗಿಲ್ಲ ಕೈಗಿಲ್ಲ ಅನ್ನೋ ಥರ ಅವ್ರು ಏನು ಅನ್ಕೋತಾರೋ ಏನೋ ಗೊತ್ತಿಲ್ಲ. ಸರಿ, ಇವಾಗ ಹೊರಟು ಬಸ್ಸು ಸ್ಟಾರ್ಟ್ ಆಯಿತು. ಇನ್ನೊಂದು ಕಾಲು ಗಂಟೆ 20 ನಿಮಿಷದ ಒಳಗಡೆ ನಾನು ಅಲ್ಲಿ ಹೋಗಿ ರೀಚ್ ಆಗ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಇಲ್ಲ ಅಂದರೆ ನಿಮಗೆ ತಂಬ್ಲೈನ್ ನೋಡೇ ಗೊತ್ತಾಗಿರುತ್ತೆ ಏನು ಅಂತ ಹೇಳಿ. ಇದು ಏನು ಸಸ್ಪೆನ್ಸ್ ಅಂತ ನಾನು ಇಲ್ಲಿ ವಿಡಿಯೋದಲ್ಲಿ ಹೇಳಿದ್ರು ನನ್ನ ತಂಬ್ಲೈನ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಏನು ವಿಚಾರ ಅಂತ ಹೇಳಿ. ಆ್ಯಂಡ್ ಎಲ್ಲ ಮಳೆ ಹೋಗೈತೆ, ಎಲ್ಲ ಅಲ್ಲಲ್ಲೇ ನೀರೆಲ್ಲ ನಿಂತೈತೆ. ನನಗೆ ಬಸ್ ಸಿಗ್ಲಿಲ್ಲ ಮುಂಡೂರಿಂದ, ಆಟೋಗೆ ಬಂದೆ. ಅದು ಯಾವ ಆಟೋಗೆ ಬಂದೆ ಗೊತ್ತಾ? ಎಳ್ನೀರು ಆಟೋ ಬರುತ್ತಲ್ಲ, ಆ ಆಟೋದಲ್ಲಿ ಕೃತಕ್ ಕೂರಿಸ್ಕೊಂಡು ಬಂದಿರೋದು ಇವತ್ತು ನಾನು. ಬಸ್ಸು ಮಿಸ್ ಆಯಿತು, ಅದಕ್ಕೆ ಹಂಗೂ ಟೆನ್ಷನ್, ಬೇಗ ಬೇಗ ಬಂದೆ, ಆದ್ರೂ ಬಸ್ಸು ಮಿಸ್ ಆಯಿತು. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಬಸ್ಸಲ್ಲಿ ಮಾತಾಡಿದ್ರೆ ಕೇಳಲ್ಲ ಅದಕ್ಕೆ. ಹಳ್ಳಿ ಮೈಸೂರಿಗೆ ಬಂದೆ ಇವಾಗ, ಜಸ್ಟ್ ಬಸ್ಸಿಂದ ಇಳಿದು ನಾನು ಕೃತಜ್ಞ. ಎಲ್ಲಿಗೆ ಬಂದಿದ್ದೀವಿ ಕೃತಜ್ಞ? ಯಾಕೆ?
ಗೈಸ್ ಕೇಳಿಸ್ಕೊಂಡ್ರಾ? ಹೌದು, ಫೈನಲಿ ಕೃತನ ಕಾನ್ವೆಂಟ್ಗೆ ಹಾಕ್ತಾ ಇದ್ದೀನಿ. ಸೊ ನಾನು ಕರ್ಪೂರಳ್ಳಿ ಅಂತ ಅಂದ್ಕೊಂಡಿದ್ದೆ, ನಿಯರ್ ಆಗುತ್ತೆ ಅಂತ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನನ್ನ ಡಿಸಿಷನ್ನ ಚೇಂಜ್ ಮಾಡಿದೆ. ಕರ್ಪೂರಳ್ಳಿ ಬೇಡ, ಹಳ್ಳಿ ಮೈಸೂರಿಗೆ ಹಾಕೋಣ ಅಂತ. ಅದಕ್ಕೆ ಇವತ್ತು ಅಡ್ಮಿಷನ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಕಾನ್ವೆಂಟ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಇವಾಗ ಯಾರನ್ನಾದ್ರೂ ಕೇಳ್ಕೊಂಡು ಕೇಳ್ಕೊಂಡು ಮುಂದೆ ಹೋಗ್ತೀನಿ. ಇಲ್ಲಿ ಹಿಂದೆ ಇದೆಯಂತೆ, ಯಾರನ್ನಾದ್ರೂ ಕೇಳೋಣ ಇಲ್ಲಿ. ಅಂಕಲ್, ಇದು ಸಿದ್ದರಾಮೇಶ್ವರ ಕಾನ್ವೆಂಟ್ ಎಲ್ಲ ಐತೆ? ಸ್ಟ್ರೈಟ್ ರೋಡಾ? ಈಗ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಹೇಳಿ. ನೀವು ಮಾಡ್ತಾ ಇಲ್ಲ, ನನ್ನನ್ನು ಮಾತ್ರ ಮಾಡ್ಕೋತಾ ಇದ್ದೀನಿ. ನಾನು ವೀಡಿಯೋನೇ ಆಫ್ ಮಾಡಿಬಿಟ್ಟೆ. ನಮ್ಮನ್ನು ವೀಡಿಯೋ ಮಾಡ್ತಾ ಇದೀಯ ಅಂದ್ರೆ ನಾನು ಅವರು ಮಾಡ್ತಿರ್ಲಿಲ್ಲ, ಬಟ್ ಅವ್ರು ಆ ಥರ ಅಂದ್ಕೊಂಡ್ರು. ಅದಕ್ಕೆ ಬೇಡ ಅಂತೇಳಿ ವೀಡಿಯೋ ಆಫ್ ಮಾಡಿದೆ. ಆಟೋ ಮಾಡ್ಕೊಂಡು ಹೋಗು ಅಂತ ಒಬ್ರು ಅಂದರು, ಯಾಕೆ ದೂರ ಇರ್ಬೋದೇನೋ. ಸೊ ಆಟೋ ಎಲ್ಲ ಬೇಡ ಗೈಸ್, 100 ರೂಪಾಯಿ ಕೇಳ್ತಾರೇನೋ, 150 ಕೇಳ್ತಾರೆ. ಅದಕ್ಕೆ ನಡ್ಕೊಂಡೇ ಹೋಯ್ತೀವಿ. ಅಪ್ಪ ಕಷ್ಟ ಆಗ್ತಾ ಇದೆ, ಕೃತುನೇ ಎತ್ಕೊಳಕ್ಕಾಗಲ್ಲ. ಬಟ್ ಇಲ್ಲಿ ವೆಹಿಕಲ್ ಬರ್ತವೆ ಯಾಕೆ ಅಂತೇಳಿ ಎತ್ಕೊಂಡಿದ್ದೀನಿ ಗೈಸ್. ಹಾಗೆ ಮುಂದೆ ಹೋಗ್ತೀನಿ ಕೇಳ್ಕೊಂಡು ಕೇಳ್ಕೊಂಡು. ಕೃತುನ ಎತ್ಕೊಂಡು ನಡೆಯೋಕ್ಕಾಗಲಿಲ್ಲ, ಯಾಕಂದರೆ ದೂರ ಇದೆ ತುಂಬ ಬಸ್ ಸ್ಟಾಪಿಂದ. ಅದಕ್ಕೆ ನೋಡಿ ಕೃತು ಏನಂತ ಹೇಳಿದ್ದಾಳೆ ಗೊತ್ತಾ? ಅನು ಹತ್ರ ನಾನು ಸ್ನಾನ ಮಾಡ್ತಾ ಇದ್ದೆ, ಅವಳಿಗೆ ಮಾಡ್ಸಾಗಿತ್ತು, ರೆಡಿ ಆಗಿದ್ಲು. ನಾವು ಅಡ್ಮಿಷನ್ಗೆ ಹೋಗ್ತಿದೀವಿ ಅಂತ ಹೇಳಿಲ್ಲ ಕೃತು. ಅವಳಿಗೆ ಹೇಳಕ್ ಗೊತ್ತಾಗಿಲ್ಲ ಸ್ಟಾರ್ಟಿಂಗು ಆಯಿತಾ. ನಾವು ಮೆಡಿಸನ್ಗೆ ಹೋಯ್ತಾ ಇದ್ದೀವಿ ಮೆಡಿಸನ್ಗೆ ಅಂತ ನನಗೂ ಕೇಳಿಸ್ತು. ನಮ್ಮಮ್ಮ ಅವಳ ಜೊತೆ ಆಯಿತು, ನಮ್ಮಮ್ಮ ಹುಚ್ಚಾಪಟ್ಟೆ ನಗಾಡೋಯ್ತು. ನಾನು ನನ್ನ ತಂಗಿಗೆ, ನಮ್ಮ ದೊಡ್ಡಮ್ಮಂಗೆ ಎಲ್ರಿಗೂ ಫೋನ್ ಮಾಡು ಹೇಳಿದೆ, ಹಿಂಗೆ ಕೃತು ಈ ಥರ ಮಾಡಿದ್ಲು ಬೆಳಗ್ಗೆ ಆ್ಯಂಡ್ ಅಡ್ಮಿಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ. ಏನಂದೆ ಕಂದ ನೀನು?
ಅಡ್ಮಿಷನ್.
ಫಸ್ಟ್ ಏನಂದೆ ಅವನ ಕೈಲಿ?
ಗೊತ್ತಿಲ್ಲ.
ಮೆಡಿಸನ್.
ಮೆಡಿಸನ್.
ಮೆಡಿಸನ್ ಮಾಡಕ್ಕೆ ಹೋಯ್ತಾ ಇದೀವಿ ನಾವು ಅನು ಅಂತ ಹೇಳ್ತಾ ಇದ್ಲು. ಸೊ ದೂರ ಅನಿಸುತ್ತೆ ಗೈಸ್, ಇನ್ನೂ ದೂರ ಹೋಗ್ಬೇಕು ಅನಿಸುತ್ತೆ. ಹಾಲೇ ಉಸಿರು ಬತ್ತೈತೆ ನನಗೆ, ಆಗ್ತಾ ಇಲ್ಲ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಈಗ ಸಂತು ಇದ್ದಿದ್ರೆ ಬೈಕಲ್ಲಿ ಹೋಗ್ಬೋದಾಗಿತ್ತು. ಅಪ್ಪಾಜಿ ಎಲ್ಲ ಅನ್ಬೋದು, ಅಪ್ಪಾಜಿ ಕೆಲಸ ಇತ್ತು. ನಿನ್ನೆ ಮೊನ್ನೆ ಎಲ್ಲ ಮಳೆ, ಮನೇಲೇ ಇತ್ತು, ಕೆಲ್ಸಕ್ಕೆ ಹೋಗಿರಲಿಲ್ಲ. ಇವತ್ತು ಕೆಲ್ಸಕ್ಕೆ ಹೋಯ್ತು. ಸೊ ಅದಕ್ಕೆ ನಾನೇ ಹತ್ತಿರ ಅಲ್ವಾ, ಸ್ವಲ್ಪ ಗೊತ್ತಿರೋ ಥರ. ಅಂದರೆ ಬಸ್ಸಲ್ಲೆಲ್ಲ ಹೊಳೆನರಸೀಪುರ ಹೋಗ್ಬೇಕಾದ್ರೆ ಹಳ್ಳಿ ಮೈಸೂರು ಓಡಾಡಿದ್ದೀನಿ ಆ್ಯಂಡ್ 3 to 4 times ಎಲ್ಲ ಬಂದಿದ್ದೀನಿ. ಹಾಗಾಗಿ ಏನು ಭಯ ಇಲ್ವಲ್ಲ ಅಂಥೇಳಿ ನಾನು ಒಬ್ಬಳೇ ಬಂದೆ. ಅಮ್ಮನೂ ಬರಬೇಕಾ ಅಂತು, ನಾನೇ ಬೇಡ ಅಂದೆ. Because ಮಳೆ ಮೋಡ, ಅಮ್ಮಂಗೆ ಬೇರೆ ಮಂಡಿ ನೋವು, ಕರ್ಕೊಂಡು ಎಲ್ಲ ಹತ್ರ ಏನಕ್ಕೆ ಅಂತ ಹೇಳಿ. ಆದ್ರೂ ಒಂದೊಂದ್ಸಲ ಅನಿಸುತ್ತೆ ಸಂತು ಅವರು ಇರಬೇಕಿತ್ತು, ಇವತ್ತು ಇಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ ಅಂತ. ಬಟ್ ನಾನು ಇವತ್ತು ಅಳಲ್ಲ ಫ್ರೆಂಡ್ಸ್, ಏನಕ್ಕಂದರೆ ನಮ್ಮ ಪಾಪುನ ಅಡ್ಮಿಷನ್ ಮಾಡ್ತಾಯಿದ್ದೀನಿ. ಇವತ್ತು ಖುಷಿಯಾಗಿರಬೇಕು, ನಂಗೆ ಅಳೋಕೆ ಇಷ್ಟ ಇಲ್ಲ.
ಬನ್ನಿ, ಕಾನ್ವೆಂಟಲ್ಲಿ ಏನೇನಾಗುತ್ತೆ ಆ್ಯಂಡ್ ಅವ್ರನ್ನ ಕೇಳ್ತೀನಿ ವಿಡಿಯೋ ಮಾಡ್ಬೋದಾ ಅಂತ ಹೇಳಿ. ವಿಡಿಯೋ ಮಾಡಿ ಅಂದರೆ ನಿಮಗೆ ಕಾನ್ವೆಂಟ್ನು ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಕೆಳಗಡೆ ಒಂದು ಬಿಲ್ಡಿಂಗ್ ಕಾಣ್ತೈತೆ, ಅದು ಅಂದ್ಬಿಟ್ಟು ಫುಲ್ ಡೌನ್ ಹೋದೆ. ಅಲ್ಲೊಂದು ಪಾಪು ಇದ್ಲು, ಅದಲ್ಲ ಅದು ಅಂದ್ಲು. ಈಗ ಮತ್ತೆ ಸ್ಟ್ರೈಟ್ ರೋಡಲ್ಲಿ ಹೋಗ್ಬೇಕಿತ್ತು. ಆ್ಯಕ್ಚುಲಿ ನಾನು ಬಲ್ದ ಕಡೆ ಕಟ್ಟಾಗ್ಬಿಟ್ಟೆ. ಅದು ಕಾನ್ವೆಂಟ್ ಥರನೇ ಇತ್ತು ಬಿಲ್ಡಿಂಗು. ರೋಡಲ್ಲಿ ಯಾರೋ ಜನಗಳೇ ಇಲ್ಲ ನೋಡಿ. ಆ ಪಾಪು ಹೇಳಿದ್ಲು. ಈಗ ಮತ್ತೆ ಸ್ಟ್ರೈಟ್ ಹೋಗ್ತಾ ಇದ್ದೀನಿ. ಓ, ಬಸ್ ಸ್ಟಾಪಿಂದ ತುಂಬ ದೂರ ಗೈಸ್, ನನಗೆ ಆಗ್ತಾನೇ ಇಲ್ಲ, ಉಸಿರು ಬಂದಂಗೆ ಐತೈತೆ. ವಯಸ್ಸಾಗೋಯ್ತು ಅಲ್ವಾ ಬಂಗಾರೆ? ನನಗೆ ಅಮ್ಮಂಗೆ ವಯಸ್ಸಾಯಿತು, ಸುಸ್ತಾಯ್ತು. ಅದೇ ಗೈಸ್, ಎಲ್ಲ ನಾನು ಮೊಬೈಲ್ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಿರೋದಕ್ಕೆ ತುಂಬ ಜನ ನನ್ನೇ ನೋಡ್ತಾ ಇದ್ದಾರೆ. ಅವ್ರು ಹೇಳಿದ್ರು ಅಡ್ರೆಸ್ನ ಅಂಕಲ್ಲು ಸಿಮೆಂಟ್ ಅಂಗಡಿ ಇದೆ ಅಂತೇಳಿ. ಸೊ ನೋಡಿ, ಅಲ್ಲಿ ಸಿಮೆಂಟ್ ಅಂಗಡಿ ಇದೆ. ಇಲ್ಲಿ ಯಾವುದೋ ಇದು, ಇಲ್ಲೂ ಒಂದು ಸಿಮೆಂಟ್ ಅಂಗಡಿ ಇದೆ. ಬಂದೆ ಅನ್ಕೊತೀನಿ. ಇಲ್ಲೊಂದು ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ ಇದೆ, ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಇದು ಕಾನ್ವೆಂಟ್ ಪಕ್ಕ ಇರೋದು, ಖಾಲಿ ಸೈಟು ಆ್ಯಂಡ್ ಮನೆ ಇದೆ. ಓಕೆ, ನೇಚರ್ ಸಖತ್ತಾಗೈತೆ ಗೈಸ್, ಮಳೆ ಹೂದಿರೋದಕ್ಕೂ ಅದಕ್ಕೂ. ನನ್ನ ಮಗ ನಡ್ಕೊಂಬತ್ತದೆ. ಬಂಗಾರ ಕಣವ ನೀನು. ಹಾಂ, ನಡೀತಾ ಇದೆ ಗೈಸ್. ಸ್ವಲ್ಪ ದೂರನೇ ಆಗಿದ್ದು ಎತ್ಕೊಳ್ಳೋಕೆ ನನ್ನ ಮಗವ. ನೀಲಗಿರಿ ಮರಗಳು ನೋಡಿ. ಕಾನ್ವೆಂಟ್ ಇದಲ್ವಾ? ನಾನು ಇದೇ ಕಾನ್ವೆಂಟ್ ಅಂದರೆ ಇದಲ್ಲ, ಸಾರಿ, ಈ ಕಡೆ ಪಕ್ಕದ್ದು ಅಂತ ಅಂದ್ಕೊಂಡೆ. ಪಕ್ಕದ್ದೇ ಇರ್ಬೋದೇನೋ, ಆ ಕಡೆಯಿಂದ ಹೋಗ್ಬೇಕೇನೋ ಅನ್ಕೋತೀನಿ ಗೇಟ್ಗೆ. ನಾನು ಬ್ಯಾಕ್ ರೋಡಿನ ಅಂದರೆ ಹಿಂದೆ ರೋಡಿಂದ ಬಂದಿದ್ದೀನಿ. ಅವರು ಆ ಕಡೆಯಿಂದ ಮೇಯ್ನ್ ರೋಡಿಂದ ಹೋದರೆ ಹತ್ತಿರ ಆಗುತ್ತೆ, ದೂರ ಆಗುತ್ತೆ, ಈ ಕಡೆಯಿಂದ ಹೋಗಿ ಅಂದರು. ನಾನು ಈ ಕಡೆಯಿಂದ ಬಂದೆ. ಇದೇ ಗೈಸ್ ಕಾನ್ವೆಂಟು, ಪಕ್ಕ ಇದೆ. ನೇಮ್ನು ಹೇಳ್ತೀನಿ ತಾಳಿ. ನಾವು ಹಿಂದೆ ರೋಡಿಂದ ಬಂದಿದ್ದೀವಿ ಬಂಗಾರಿ. ನೋಡಿ ಗೈಸ್, ಎಷ್ಟು ಚೆನ್ನಾಗೈತೆ. ಸೊ ಕಾನ್ವೆಂಟು ಕಾಂಪೌಂಡು ಕಟ್ಟಿದ್ದಾರೆ, ಏನು ಭಯ ಇಲ್ಲ, ಸುತ್ತ ಕಾಂಪೌಂಡ್ ಇದೆ. ನಡಿಕಂದ. ಗೈಸ್, ಹೇಳೋದಕ್ಕಿಂತ ಬೋರ್ಡ್ನೇ ತೋರಿಸ್ಬಿಡ್ತೀನಿ. ಶ್ರೀ ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆ, LKG UKG, ಕಿರಿಯ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಹಳ್ಳಿ ಮೈಸೂರು, ಹಾಸನ ಜಿಲ್ಲೆ. ಗೈಸ್, ಇದೇ ನಮ್ಮ ಕೃತು ಇನ್ಮೇಲಿಂದ ಓದುವಂತಹ ಕಾನ್ವೆಂಟು. ಸೊ ನೋಡಿ, ಗ್ರೌಂಡ್ ಈ ಥರ ಇದೆ. ಓಕೆ, ಫುಲ್ ತೋರಿಸ್ತೀನಿ ನನ್ನ ಮಗಳು ಓದೋ ಕಾನ್ವೆಂಟ. ಓಕೆ, ಅಲ್ಲಿ ಯಾರೋ ಒಬ್ರು ಇದ್ದಾರೆ, ಅವ್ರನ್ನ ಕೇಳೋಣ ಎಲ್ಲಿ ಹೋಗಬೇಕು ಅಡ್ಮಿಷನ್ ಮಾಡೋಕ್ಕೆ ಅಂತ ಹೇಳಿ. ಹಳ್ಳಿ ಕಡೆ ಅಲ್ವಾ ಗೈಸ್, ಇದೇ ರೀತಿ ಇರುತ್ತೆ. ದೊಡ್ಡ ಎಡವಟ್ಟಾಗಿದೆ.
Okay, bye, thank you. Guys, ಏನಾಯ್ತು ಗೊತ್ತಾ? ನಾನು ಕಾನ್ವೆಂಟ್ ನೇಮ್ನ ಕೃತ ಬಾಕಂದ, ಸಾರಿ ಗೈಸ್, ನಮ್ಮ ಕೃತು ಓದೋ ಕಾನ್ವೆಂಟ್ ಇದೆಯಾ ಅಂತ ಬೇರೆ ಹೇಳ್ದೆ ನಾನು ದೊಡ್ಡದಾಗಿ. ಕಾನ್ವೆಂಟ್ ನೇಮ್ನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ, ಸಿದ್ದರಾಮೇಶ್ವರ ಅಂತ ಹೇಳಿ. ಕಾನ್ವೆಂಟ್ ನೇಮ್ ಇದೆ, ಸಾರಿ, ಕಾನ್ವೆಂಟೇ ಇದಲ್ಲ. ಕೃತು ನೋಡಿ, ಕಂದ ಬರಕ್ಕೆ ಬಿದ್ರೆ ಸರಿ ಬಾ, ನಾನು ಹಿಡ್ಕೋತೀನಿ. ನನ್ನ ಫೋನ್ ಇಲ್ಲಿರ್ಲಿ, ಬಾ, ನಾನು ಹಿಡ್ಕೋತೀನಿ, ನನಗೆ ಗೊತ್ತು. ಬಾ ನೀನು ಧೈರ್ಯವಾಗಿ ಬಾ, ಬಾ ಮಗ್ನೆ, ಧೈರ್ಯವಾಗಿ ಬಾ ಮಗ್ನೆ, ನಾನು ಹಿಡ್ಕೋತೀನಿ, ಬಾ ಮಗ್ನೆ, ಬಾ ಬಾ ನೀನ್ ಬಾ. ಅಷ್ಟೇ ಅಷ್ಟೇ ಸಾಕು, ಈಗ ಬಸ್ ಇದು ಬರ್ತದೆ ಬರ್ತದೆ, ಬಾರ ಹೋಗೋಣ. ಗೈಸ್, ಈ ಕಾನ್ವೆಂಟಿಗೆ ಬಂದ್ಬಿಟ್ಟಿದ್ದೀನಿ ಮಿಸ್ ಆಗಿ. ಹಾಂ ಹಾಂ, ಓನರ್ ಓಕೆ, ನಾನು ಬೇರೆ ಕಾನ್ವೆಂಟ್ಗೆ ಹೋಗ್ಬೇಕಾಯ್ತು. ಓನರ್ ಸರ್ ನಂಬರ್ ಇತ್ತು, ಅವರು ಕಾಲ್ ಮಾಡಿ, ಸರ್ ನಿಮ್ಮ ಕಾನ್ವೆಂಟಿಗೆ ಬಂದಿದ್ದೀನಿ, ನೀವೇ ಇಲ್ವಲ್ಲ ಅಂದೆ. ಹೌದಾ, ಯಾವ ಕಾನ್ವೆಂಟು ಅಂತ ಅಂದರು. ಅವರೇ ಕಾಲ್ ಮಾಡ್ತಾ ಇದ್ದಾರೆ ಗೈಸ್, ಒಂದು ನಿಮಿಷ ಮಾಡಿದರು. ಒಂದು SLC ಹುಡುಗನ್ನ ಕಳಿಸ್ತಾ ಇದ್ದೀನಿ, ಬೈಕಲ್ಲಿ ಬನ್ನಿ ಅಂತ, ಯಾಕಂದರೆ ಅದು ದೂರ ಇರ್ಬೋದೇನೋ ಅಂದ, ಪಾಪು ಇದ್ದಾಳೆ ಸರ್ ಅಂತ ಹೇಳಿ. ಅದಕ್ಕೆ ಸರಿ ನಾನೇ ಬೈಕ್ ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ಕಾಲ್ ಮಾಡಿದರು, ಒಂದು ಹುಡುಗ ಬರ್ತಾನೆ, ಮುಂಡೂರ ಅಂತ ಕೇಳ್ತಾನೆ, ಸೊ ನೀವು ಅವ್ರ ಜೊತೆ ಬೈಕಲ್ಲಿ ಬನ್ನಿ, ನಾನು ಕಳಿಸಿದ್ದೀನಿ ಅಂತ ಹೇಳಿದ್ರು. ಸರಿ ಸರ್ ಅಂದೆ. ನಾನು ಮಾಡ್ಕೊಂಡಿರೋ ಎಡವಟ್ಟಿಗೆ, ಅಂದರೆ ನಾನಲ್ಲ, ನನ್ನ ಫ್ರೆಂಡ್ ಹೇಳಿದ್ದು ಸಿದ್ದರಾಮೇಶ್ವರ ಕತೆ ಹೋಗು ಅಂತ. ನಾನಿಲ್ಲಿ ಸಿದ್ದರಾಮೇಶ್ವರ ಅಂತ ನಡ್ಕೊಂಡು ಬಂದೆ ಕೇಳಿಕೊಂಡು. ಈಗ ನೋಡಿದ್ರೆ ಇಂಥ ದೊಡ್ಡ ಎಡವಟ್ಟು ಅಂದರೆ ಎಡವಟ್ಟು ಗೈಸ್. ಕೃತು ಇಲ್ಲ ಆಟ ಆಡ್ತಾವಳೆ ಗೈಸ್, ಇಲ್ಲಿ ನೋಡಿ. ಅವ್ರು ಆ್ಯಕ್ಚುಲಿ ನೋಡಿ ನಮ್ಮ ಕಾನ್ವೆಂಟ್ನ ಫೀಸೆಲ್ಲ ಕಡಿಮೆ ಮಾಡಿಕೊಡ್ತೀವಿ, ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿ. ಬಂಗಾರಿ ಎದ್ ಬಾ ಬಂಗಾರಿ, ನನ್ನ ಮಗನ ಅದ್ರ ಮೇಲೆ ಕೂತ್ಕೊಂಡು ಹಿಂಗೆ ಆಟ ಆಡ್ಸಕ್ಕೆ ನಾವು ಬಂದಿರೋದು ನಿಮ್ಮನ್ನ ಕಾನ್ವೆಂಟ್ ಸೇರ್ಸಕ್ಕೆ, ಇಲ್ಲಿ ಆಟ ಆಡಕ್ಕಲ್ಲ. ಬಾ ಬಾ ಪುಟಾಣಿ. ಹ್ಞೂ, ಆಮೇಲಿಂದ ಇಲ್ಲಿಗೆ ಬರೋಣ ನಡಿ ಅಂತ ಅಂದರು ಆ ಹುಡುಗಿ. ಅಂದರೆ ರಿಸೆಪ್ಷನಲಿಸ್ಟ್ ಥರ ಇದ್ದರು. ಈ ಕಾನ್ವೆಂಟ್ ಓನರ್ ಇರಲಿಲ್ಲ, ಬರ್ತಾರೆ ಅಂದ್ಲು. ವೀಡಿಯೋಗೆ ಬರ್ತೀಯಪ್ಪ ಅಂತಲೂ ಕೇಳಿದೆ, ಇಲ್ಲ ಮ್ಯಾಮ್ ಅಂದು. ಓಕೆಪ್ಪ ಅಂದ್ಬಿಟ್ಟು ನಾನು ಬಂದೆ. ನೋಡಿ ಕಾನ್ವೆಂಟ್ನ ನೋಡಿ, ಫೀಸೆಲ್ಲ ಕಡಿಮೆ ಮಾಡಿಕೊಡ್ತೀವಿ, ಸೊ ಎಜುಕೇಷನ್ ಯಾವ ಥರ ಇದೆ ನೋಡಿ ನೀವು ಅಂದ್ಲು. ಇಲ್ಲಪ್ಪ, ನಾನು ಅಲ್ಲಿಗೆ ಫಿಕ್ಸ್ ಆಗಿದ್ದೀನಿ, ನಾನು ಓನರ್ ಹತ್ರ ಮಾತಾಡಿದ್ದೀನಿ, ಬೇಡಪ್ಪ ಅಂದೆ. ಫೀಸು ಅಂತಿರಲ್ಲ ಮೇಡಮ್, ಎಜುಕೇಷನ್ ಮುಖ್ಯ ಅಂದ್ಲು. ಹೌದಪ್ಪ, ಎಜುಕೇಷನು ಮುಖ್ಯ, ಹಾಗೆ ನಾನು ಸಿಂಗಲ್ ಪೇರೆಂಟು, ನನಗೆ ಅಮೌಂಟ್ಗೆಲ್ಲ ಪ್ರಾಬ್ಲಮ್ ಇದೆ ಅಂದು. ನಾವು ಕಡಿಮೆ ಮಾಡ್ತೀವಿ ಅಂತೂ ಪಾಪ ಹುಡುಗಿ ನನ್ನ ನೇಮ್ ಕೇಳಲಿಲ್ಲ. ಅಲ್ಲೇ ನಿಂತ್ಕೋಕಂದ, ನೇಮ್ ಕೇಳಲಿಲ್ಲ ನಾನು. ಬಟ್ ನಾನು ಆಲ್ರೆಡಿ ಅಲ್ಲಿಗೆ ಫಿಕ್ಸ್ ಆಗಿದ್ದೀನಿ, ಓಕೆ ನಾನು ಅಲ್ಲಿಗೆ ಹಾಕಬೇಕು ಅಂತ ಹೇಳಿ. ಮತ್ತೆ ಇಲ್ಲೊಂದು ಸಲ ವಿಚಾರಿಸೋದು, ಒಳಗಡೆ ಹೋಗಿ ನೋಡೋದು, ಅದೆಲ್ಲ ಸರಿ ಬರಲ್ಲ. ಹಾಕ್ತೀವಿ ಅನ್ನೋದಾದರೆ ಓಕೆ ನೋಡೋಣ. ನಾನು ಏನೇ ಆದ್ರೂ ಅದೇ ಕಾನ್ವೆಂಟ್ಗೆ ಹಾಕಬೇಕು ಅಂತ ಫಿಕ್ಸ್ ಆಗಿದ್ದೀನಿ, ಅದಕ್ಕೋಸ್ಕರ. ಕೃತು ಕೃತು, ನಾನು ಬಿಟ್ಬಿಟ್ಟೋಯ್ತೀನಿ ನೋಡಿ ಗೈಸ್, ಕೃತು ಹೆಂಗೆ ಓಡೋಯ್ತಾವಳೆ ಅಂತವ. ಬಾ ಕಂದ, ನಾನು ಹೋಯ್ತಾ ಇದ್ದೀನಿ.
ಅದಕ್ಕೋಸ್ಕರ ಅವರು ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ರೆಡಿ ಇದ್ದರು. ನಾನೇನೆ ಬೇಡ ಮೇಡಮ್, ನಾನು ಆಲ್ರೆಡಿ ಫಿಕ್ಸ್ ಆಗಿದ್ದೀನಿ, ಬೇಡ ಅಂತ ಹೇಳಿದೆ. ಸೊ ಸಾರಿ ಗೈಸ್, ನಿಮಗೂ ಕೂಡ ಟೈಮ್ ವೇಸ್ಟ್ ಮಾಡಿದೆ, ಯಾಕಂದರೆ ವೆಯ್ಟ್ ಮಾಡಿಸ್ದೆ, ಇದೇ ಕಾನ್ವೆಂಟು ಬನ್ನಿ ಹಾಗೆ ಹೀಗೆ ಅಂತ ಹೇಳಿ. ಓಕೆ, ಈಗ ವೆಯ್ಟ್ ಮಾಡ್ತೀನಿ. ಆ ಹುಡುಗ ಬಂದಮೇಲೆ ಆ ಹುಡುಗನ ಜೊತೆ ಬೈಕಲ್ಲಿ ಹೋಗ್ತೀನಿ.
ಜಾಸ್ತಿ ಹೊತ್ತೇನು ವೆಯ್ಟ್ ಮಾಡಲಿಲ್ಲ, ಒಂದು 5 ನಿಮಿಷ ನಿಂತಿದ್ದೆ. ಹುಡುಗ ಬಂತು. ಬಂದಿರೋರು ನೀವೇ ಅಲ್ವಾ ಅಡ್ಮಿಷನ್ಗೆ ಅಂತ ಅಂತು. ಹ್ಞೂ ಕಣಪ್ಪ ನಾನೇನೇ ಅಂದೆ. ಸರಿ ಬನ್ನಿ ಮ್ಯಾಮ್ ಅಂತಿತ್ತು. ನಾನು ಇದೇನಕ್ಕೆ ಹಿಂಗೆ ಹುಡುಗ ಮ್ಯಾಮ್ ಅಂತ ಐತಲ್ಲ ಅಂದ್ಕೊಂಡು ಹೋದೆ. ಅವ್ರು ಹೇಳಿದರು ಸರ್ ಮುಂಚೆನೇ.
ಇವಾಗ ಹೋಗ್ತಾ ಇದೀವಿ ಕಾನ್ವೆಂಟ್ಗೆ. ಇದೊಂದು ಸ್ವಲ್ಪ ದೂರನೇ ಇದೆ ನೋಡಿ. ಹಳ್ಳಿ ನೇಚರ್ ತೋರಿಸಿ ಸುಷ್ಮಾ, ತೋರಿಸಿ ನಿಮ್ಮ ವಿಡಿಯೋದಲ್ಲಿ ಅಂತಿದ್ರಲ್ಲ, ನೋಡಿ ಗೈಸ್, ಹಳ್ಳಿ ವಾತಾವರಣ ನೋಡ್ಕೊಳ್ಳಿ, ಈ ಥರ ಇದೆ. ನಾನು ನಡ್ಕೊ ಬಂದಿದ್ರೆ ಒಂದು ಅರ್ಧ ಗಂಟೆ ಆಗಿರೋದು. ಪಾಪ ಹೆಂಗೋ ಹೆಲ್ಪ್ ಮಾಡಿದ್ರು, ಬೈಕಲ್ಲಿ ಕಳಿಸಿ. ನೋಡಿ ಎಮ್ಮೆಗಳೆಲ್ಲ ಹಿಂಗೆ ಬಿಟ್ಟಿರ್ತಾರೆ ಮೇಯ್ಲಿ ಅಂತ ಹೇಳಿ. ನಾನೇನಾದ್ರೂ ಕೃತನ ಎತ್ಕೊಂಡು ಇಲ್ಲ ಕರ್ಕೊಂಡು ನಡ್ಕೊಂಡ್ ಬರೋಷ್ಟ್ರಲ್ಲಿ ಆಗಿರೋದು. ಇವು ಮಳೆಗೆ ಎಲ್ಲ ಸಿಗಾಕೊಳ್ಳೋ, ಯಾಕಂದ್ರೆ ಮಳೆ ಮೋಡನೂ ಆಗೈತೆ. ನಿನ್ನ ಹೆಸ್ರೇನಪ್ಪ? ಶರಣ. ಆ ಅಯ್ಯೋ ಮ್ಯಾಮ್ ಅಂತ ಯಾಕಂತೀಯವ, ಅಕ್ಕ ಅನ್ನು. ಸುಮಾರು ದೂರ ಹೋಗ್ತಾ ಇದೀವಿ, ನೋಡೋಣ ಸಿಗ್ತೇನೋ ಅನ್ಕೊಂಡಿದೀನಿ. ಇನ್ನೇನು ಅಂದ್ರೆ ಬಸ್ ಸ್ಟಾಪಿಂದ ಹತ್ರ ಆಗುತ್ತಾ? ಓ ನನ್ನ ಓ ಇದು ಗೈಸ್ ಇದೆ ಬಸ್ ಸ್ಟಾಪು. ನಾನು ಬಸ್ ಸ್ಟಾಪಿಂದನೇ ನಡ್ಕೊ ಬಂದಿದ್ದೆ ಆ್ಯಕ್ಚುಲಿ. ಓ ನಾನು ಹಾಗೆ ನನಗೆ ನೇಮ್ನ ತಪ್ಪು ಹೇಳ್ಬಿಟ್ಟಿದ್ರು. ಅಲ್ಲಿಗೆ ಹೋಗಿದ್ದೆ, ಆ ಕಾನ್ವೆಂಟ್ಗೆ ಹೋಗಿದ್ದೆ. ನಾವು ವಾಪಸ್ ಇಲ್ಲಿಗೆ ಬರಬೇಕು ಫ್ರೆಂಡ್ಸ್. ಬಂದ ದಾರಿಲೇ ಆ್ಯಕ್ಚುಲಿ ವಾಪಸ್ ಹೋಗಬೇಕು, ಬಂದ ದಾರಿಲೇ ಹೋಗ್ಬೇಕು ನಾವು. ಓ ನಾನು ನೋಡಿ ಈ ಕಾನ್ವೆಂಟ್ ಇರೋದೇ ಯಾವುದೋ ಮೂಲೆಯಲ್ಲಿ, ನಾನು ಹೋಗಿರೋದು ಯಾವುದೋ ಮೂಲೆಗೆ ಫ್ರೆಂಡ್ಸ್. ಓಹೋ ಸರಿ ಸರಿ. ರೈಸ್ ಮಿಲ್ ಹಿಂದೆ ಅಂತ ಇರೋದು. ಬಸ್ ಸ್ಟಾಪಿಂದ ಕೆಳಗಡೆ, ಬಸ್ ಸ್ಟಾಪಿಂದ ಡೌನ್ ಹೋಗ್ಬೇಕು. ನೋಡಿ ಫುಲ್ಲು ಹಳ್ಳಿನೇ. ಈ ಕಡೆ ರೋಡಲ್ಲಿ ನಮ್ಮೂರಿಗೆ ಹೋಗೋದು. ಮಾಡ್ರನ್ ರೈಸ್ ಮಿಲ್ ಅಂತೆ, ಭತ್ತ ಬಿಡ್ಸೋ ಮಿಲ್ಲು. ಇಲ್ಲಿಂದ ಇಲ್ಲಿ ಬಸ್ ಹೆಂಗ್ ಬರ್ತಾವಪ್ಪ ಅಂದ್ರೆ ರೋಡ್ ಚೆನ್ನಾಗಿಲ್ವಲ್ಲ. ಇದು ಭತ್ತದ್ದು ವೇಸ್ಟೇಜ್. ಬಂದ ಗೈಸ್.
ಇಲ್ಲಿ ನೋಡಿ, ಫೈನಲಿ ಬಂದ ಹೋಗೋಣ. ಫೈನಲಿ ಬಂದ. HM ಎಲ್ಲಿರ್ತಾರಪ್ಪ? ಯಾವ ರೂಮು? ಗೈಸ್, ಫೈನಲಿ ಬಂದೆ. ಒಳಗಡೆ ಹೋಗ್ತೀನಿ, ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲ ಕೇಳಿದೆ, ಪಾಪದ್ ಮಾಡ್ಕೊತೀನಿ ಆ್ಯಂಡ್ ಸ್ಕೂಲ್ದು ಮಾಡ್ಕೊತೀನಿ.
ನೇಮ್ ಬರ್ಸ್ತಾ ಇಲ್ಲ ಇನ್ನೂ, ಅವ್ನು ಬಂದಿಲ್ಲ. ನನ್ನ ಮಳೆ ಆಗ್ಬಿಡ್ತಲ್ಲ ನೇಮ್.
ಅವರು ಅಡ್ಮಿಷನ್ ಮಾಡಿದ್ರೆ
ನಾನು ಅವ್ರ ಪರ್ಮಿಷನ್ ಕೇಳೇ ವಿಡಿಯೋ ಮಾಡ್ತಾ ಇದ್ದೀನಿ. Because ಅವ್ರದ್ದೇನಾದರೂ ಇದ್ದರೆ, ಪ್ರೊಸೀಜರ್ ಇದ್ದರೆ ಬೇಡ ಅಂತಾರೆ ಅಂತ ಹೇಳಿ ಕೇಳಿದೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂದರು. ಸೊ ಖುಷಿ ಆಯಿತು. ನಾನು ಏನೇ ಕೇಳಿದ್ರು ಎಲ್ಲದಕ್ಕೂ ಹೇಳಿದ್ರು. ಆ್ಯಂಡ್ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಏನು ಊಟ ಹಾಕೋಂಗಿಲ್ಲ, ಸ್ಟೀಲ್ ಬಾಕ್ಸಲ್ಲಿ ಹಾಕಿ, ತುಂಬ ಬೆವ್ತು ಬಿಡುತ್ತೆ, ಸ್ಮೆಲ್ ಬರುತ್ತೆ ಅಂತ. ಹಾಗೆ ಸ್ನ್ಯಾಕ್ಸ್ಗೆ ಬೇಕ್ರಿ ಐಟಮ್ಸ್ ಏನೂ ಕೊಡಬೇಡಿ, ಆದಷ್ಟು ಫ್ರೂಟ್ಸ್ ಕೊಡಿ ಅಂದರು. ಮತ್ತು ನಾನೆಲ್ಲ ಕೇಳಿಕೊಂಡೆ. ಬುಕ್ಸ್ದು ಯೂನಿಫಾರ್ಮ್ದು ಕೇಳ್ತಾ ಇದ್ದೀನಿ. ಅದಕ್ಕೂ ಸ್ವಲ್ಪ ಎಕ್ಸ್ಟ್ರಾ 2000 ಏನೋ ಕೊಟ್ಟು ಕಟ್ಟಬೇಕಂತೆ, ಅವರೇ ಬುಕ್ಸು ಯೂನಿಫಾರ್ಮ್ ಕೊಡ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನನಗೆ ಖುಷಿ ಆಯಿತು. ನಾನು ಏನೇ ಕೇಳಿದ್ರು ಕೂಡ ಬೇಜಾರಿಲ್ದೇ ಆನ್ಸರ್ ಮಾಡಿದ್ರು. ಅವರು ಅಲ್ಲಿ ವರ್ಕ್ ಮಾಡೋವಂಥ ಟೀಚರ್ ಅಂತೆ, ಅವರೇನೇ ಅಡ್ಮಿಷನ್ ಮಾಡ್ಕೊಂಡಿದ್ದು. ಅವ್ರ ಹೆಸರು ಪವಿತ್ರ ಅಂತ ಏನೋ ಹೇಳಿದ್ರು. ಆ್ಯಂಡ್ ಅಲ್ಲಿ ಒಂದು ಗ್ರೂಪ್ ಮಾಡಿ ಗ್ರೂಪನ್ನು ಕೂಡ ನನ್ನ ವಾಟ್ಸಪ್ ಜಾಯಿನ್ ಮಾಡಿದ್ರು. ಜಾಯಿನ್ ಮಾಡಿ ಬರ್ಕೊತಾಯಿದ್ರು ಡೀಟೇಲ್ಸ್, ಕೆಲವೊಂದನ್ನು ಕೇಳ್ತಾಯಿದ್ರು. ಆಧಾರಲ್ಲಿರೋ ಅಡ್ರೆಸ್ಸು ಓಕೆ, ಪರ್ಮನೆಂಟ್ ಅಡ್ರೆಸ್ಸು ಮುಂಡೂರ ಅಂತ ಎಲ್ಲ ಕೇಳ್ತಾಯಿದ್ರು. ನಾನು ಕೂಡ ರಿಪ್ಲೈ ಮಾಡ್ತಾ ಇದ್ದೆ ಅವರಿಗೆ.
ಕ್ಲಾಸಸ್ ಯಾವಾಗಿಂದ ಸ್ಟಾರ್ಟ್ ಆಗೋದು ಮೇಡಮ್? 29ಇಂದನೇ ಸ್ಟಾರ್ಟ್ ಆಗುತ್ತಾ? ಗೈಸ್, ಹಂಗಾರೆ ಕೃತು ಇನ್ನೊಂದ 10 ದಿನ ಇರ್ತಾಳಷ್ಟೇ ಮನೇಲಿ. ಕಾನ್ವೆಂಟಿಗೆ ಬಂದ್ಬಿಡ್ತಾಳೆ ಇನ್ನ. ಗೈಸ್, ನೋಡಿ, ಅಮ್ಮುಕ್ತಾ ಇದ್ದಾಳೆ ಕ್ಯಾಲ್ಕುಲೇಟರು. ಮೇಡಮ್ ಅಡ್ಮಿಷನ್ ಮಾಡ್ಕೊತಾ ಇದ್ದಾರೆ. <laughs> ಪರ್ಮಿಷನ್ ತಗೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಹೇಳಿಬಿಟ್ಟೆ. ಆ್ಯಂಡ್ ಆಮೇಲಿಂದ ಅಡ್ಮಿಷನ್ ಆದಮೇಲೆ ಸ್ಕೂಲ್ನು ಕೂಡ ತೋರಿಸ್ತೀನಿ ಹೇಗಿರುತ್ತೆ ಅಂತ ಹೇಳಿ.
ಸುಮಾರು ಒಂದು ಅರ್ಧ ಗಂಟೆ ಆಯಿತು ಅಂದ್ಕೊಳ್ಳಿ. ಅವ್ರದ್ದು ಪ್ರೋಸೆಸ್ ಇರುತ್ತಲ್ವ, ಎಲ್ಲ ಮಾಡಿಕೊಂಡ್ರು. ಮತ್ತು ಫೋಟೋಸ್ ಕೊಡಿ ಅಂದರು. ನನ್ನ ಹಸ್ಬೆಂಡ್ ಬೇಕಾ ಅಂದಿದ್ದಕ್ಕೆ, ಇದ್ದರೆ ಕೊಡಿ, ಇಲ್ಲಾಂದರೆ ಪರವಾಗಿಲ್ಲ, ನಿಮ್ಮೊಬ್ರದ್ದೇ ಇದ್ದರೆ ಸಾಕು ಅಂದರು. ನಾನು ಸಂತು ಫೋಟೋಸ್ ಇತ್ತು, ತೊಗೊಂಡೋಗಿದ್ದೆ. ಇಲ್ಲ ಮೇಡಮ್, ಇದೆ ಕೊಡ್ತೀನಿ ಅಂದೆ. ಸರಿ ಕೊಡಿ, ನಾವು ಅಲ್ಲಿ ಬರ್ಕೊತೀವಿ, ಒಟ್ಟಿಗೆ ಮೆನ್ಷನ್ ಮಾಡ್ಕೋತೀವಿ ಅಂದರು. ಸರಿ ಮೆನ್ಷನ್ ಮಾಡ್ಕೊಳ್ಳಿ, ಬಟ್ ಫೋಟೋ ಹಾಕಿ ಕೃತು ಪಕ್ಕ ಅಂತ ಹೇಳಿದೆ. ಓಕೆ ಅಂತ ಹಾಕ್ಕೊಂಡ್ರು. ಆ್ಯಂಡ್ ಆಧಾರ್ ಕಾರ್ಡೆಲ್ಲ ಇಸ್ಕೊಂಡ್ರು. ಅವ್ರದ್ದು ಏನೇನೋ ಡಾಕ್ಯುಮೆಂಟೇಷನ್ ಇರುತ್ತಲ್ವ, ಹಾಗಾಗಿ ಎಲ್ಲನೂ ಇಸ್ಕೊಂಡ್ರು. ಇವಾಗ ಸೈನ್ ಹಾಕಿ ಅಂತ ಕೊಟ್ಟರು. ನನಗೆ ಅವಾಗ ಸ್ವಲ್ಪ ಫೀಲ್ ಆಗಿದ್ದಂತೂ ಸತ್ಯ, ನಾನು ಸುಳ್ಳು ಹೇಳಲ್ಲ. Because ಇವತ್ತು ಸಂತು ಇದ್ದಿದ್ದರೆ ಅದು ಫಸ್ಟು ಏನಿರೋದು ಸಂತಂಗೆ ಇರೋದು, ಅವರೇ ಸೈನ್ ಹಾಕಿರೋದು. ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾನು ಏನೇ ಕೇಳಿದ್ರು ಬೇಜಾರು ಮಾಡ್ಕೊಳ್ದಂಗೆ ಎಲ್ಲದಕ್ಕೂ ಆನ್ಸರ್ ಮಾಡಿದ್ರು. ಆ್ಯಂಡ್ ನನ್ನ ಮೊಬೈಲ್ ನಂಬರ್ ತೊಗೊಂಡ್ರು. ಇನ್ನೊಂದು ಕೊಡಿ ಅಂದರು. ಅಪ್ಪಾಜಿ ಅಮ್ಮಂದು ಕೆಲವೊಂದು ಟೈಮ್ ಕರೆನ್ಸಿ ಇರಲ್ಲ ಅಂತೇಳಿ ನಾನು ತಂಗಿದು ಕೊಟ್ಟೆ.
ಸೊ ಇದು ರೆಸಿಪ್ಟ್ ಬಿಲ್ ಕೊಟ್ಟಿದ್ದಾರೆ. ಇವಾಗ ಕ್ಲಾಸ್ ರೂಮ್ ನೋಡೋಕೆ ಹೋಗಬೇಕು.
ಇವಾಗ ಚಿನ್ನ ಸ್ಲಿಪ್ಪರ್ ಹಾಕೋ ಬಾ, ಹಾಕೊಂಡಿದ್ಯಾ? ಕ್ಲಾಸ್ ರೂಮ್ ನೋಡಕ್ ಹೋಗ್ತಾ ಇದ್ದೀನಿ. ಅಂದರೆ ಇವಾಗ ಹೊಸ್ದಾಗಿ ಕಟ್ಟಿದಾರಂತೆ ಬಿಲ್ಡಿಂಗು. ಆ ಕಡೆ ಎಲ್ಲ ತುಂಬ ಹಿಂದೆ ಇದೆಯಂತೆ, ಅಂದರೆ 10th ತನಕನೂ ಇಲ್ಲೇ ಇದೆ, ಇದೇ ಕಾನ್ವೆಂಟು. ಆ್ಯಂಡ್ ನಾನು ಫೀಸು ಏನೋ ಅಂದ್ಕೊಂಡು ಬಂದೆ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದಕ್ಕಿಂತನೂ ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ನನಗೇನೋ ಏನೋ ಮಾಡ್ಕೊಳಕ್ಕೆ ಹೋಗಿ ಏನೇನೋ ಆಗ್ತಾ ಇದೆ. ಓಕೆ, ಪರವಾಗಿಲ್ಲ, ಬಂದಿದ್ದೀನಲ್ಲ ಅಂತ ಹೇಳಿ ಅಡ್ಮಿಷನ್ ಮಾಡಿದೆ. ಯಾಕಂದರೆ ಅವರು ನನಗೆ ವ್ಯಾನ್ ಫೀಸ್ ಹೇಳಿರಲಿಲ್ಲ, ಬರೀ ಇದ್ರ ಫೀಸು ಒಟ್ಟಿಗೆ ಕತೆ ಬನ್ನಿ ಅಂದರು. ಇಲ್ಲಿ ಬಂದಮೇಲೆ ಹೇಳಿದ್ರು ಅದು ಎಕ್ಸ್ಟ್ರಾ ಇದು ಎಕ್ಸ್ಟ್ರಾ ಅಂತ ಹೇಳಿ. ಸೊ ನನ್ನ ಬಡ್ಜೆಟ್ ಏನು ಅಂದ್ಕೊಂಡ್ಬಂದೆ ಅದಕ್ಕೆ ಡಬಲ್ ಆಗೋಯಿತು. ಸೊ ಬಂದಿದ್ದೀನಲ್ಲ, ಕಷ್ಟನೋ ಸುಖನೋ ಅತ್ತಾಗ ಅಡ್ಮಿಷನ್ ಮಾಡೋಣ ಅಂತ ಹೇಳಿ ಮಾಡಿಬಿಟ್ಟೆ, ರಾಯರ ಮೇಲೆ ಭಾರ ಹಾಕಿ. ಸೊ ಇನ್ನು ಮಿಕ್ಕಿದ್ದು ಕಂತು ಥರ ಕಟ್ಬೋದು ಅಂತ ಆಪ್ಷನ್ ಕೊಟ್ಟರು ನನಗೆ, ಸಿಂಗಲ್ ಪೇರೆಂಟ್ ಅಂತ ಹೇಳಿದ್ದಕ್ಕೆ. ಇವಾಗ ಕ್ಲಾಸ್ ರೂಮ್ ತೋರಿಸ್ತೀನಿ. ಹೊಸ ಬಿಲ್ಡಿಂಗ್ ಇದು, ಇನ್ನು ವರ್ಕ್ ನಡೀತಾ ಇದೆ. ಸೊ ನೋಡಿ ಅಲ್ಲಿ ಈ ಥರ ಇದೆ. ಇನ್ನು ಕ್ಲೀನಿಂಗ್ ಎಲ್ಲ ಆಗ್ತಿದೆ ಮೇಡಮ್ ಅಂದರು. ಮೇಡಮ್ ನೋಡ್ಕೊಂಡು ಹೋಗ್ತೀನಿ ಒಂದು ಸಲ ಅಂದೆ. ಸೊ ಓಕೆ ನೋಡಿ, ಬಟ್ ಕ್ಲೀನಿಂಗ್ ನಡೀತಾ ಇದೆ ಅಂದರು. ಸೊ ನೋಡಿ ಈ ಥರ ಇದೆ ಕೃತುನ ಕ್ಲಾಸ್ ರೂಮ್ ಇದು. ಓಕೆ, ಇನ್ನೂ ಕ್ಲೀನಿಂಗ್ ಆಗಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಟೈಮ್ ಬಂದಾಗ ನೀಟಾಗಿ ಮಾಡಿರ್ತಾರಲ್ಲ, ಅವಾಗ ತೋರಿಸ್ತೀನಿ. ಇದು ಹೊಸ ಬಿಲ್ಡಿಂಗ್, ಫ್ಯಾನ್ಸ್ ಎಲ್ಲ ಇದೆ. ಸೊ ನೋಡಿ ಈ ಥರ ಇದೆ. ನಮ್ಮ ಪುಟಾಣಿ ಇದೇ ಬೆಂಚ್ ಮೇಲೆ ಕೂತ್ಕೊಂಡು ಇನ್ಮೇಲಿಂದ ಓದ್ತಾಳೆ. ಅಲ್ಲಿ ಮುಟ್ಬಾರ್ದು ಪುಟಾಣಿ. ಆ್ಯಕ್ಚುಲಿ ಓನರ್ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಜೊತೆ. ಆ್ಯಂಡ್ ಬೈಕು ಕೂಡ ಕಳಿಸ್ಕೊಟ್ರು, ಚೆನ್ನಾಗಿ ಮಾತಾಡಿದ್ರು. ನಾವು ಕೇಳಿದ್ದಕ್ಕೆಲ್ಲ ಆನ್ಸರ್ ಮಾಡಿದ್ರು. ಸೊ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಖುಷಿ ಆಯಿತು ನನಗೆ. ಏ ಬಾಚಿನ ಹೋಗೋಣ ಈಗ. ನೋಡಿ ಗೈಸ್, ಇದೆ ನಮ್ಮ ಕೃತುನ ಕ್ಲಾಸ್ ರೂಮ್ ಈ ಥರ ಇದೆ. ಸೊ LKG ಮಕ್ಕಳು ರೂಮ್ ಅಂತೆ. ಓಕೆ ಬಾ ಕಂದ, ಇಲ್ಲಿ ನೋಡಿ, ಅಲ್ಲೇ ಕೂತ್ಕೋ ಕಂದ, ಕೂಚು ಕೂಚು. ಇಲ್ಲಿ ನೋಡು, ಅಮ್ಮ ನೋಡು, ಅಮ್ಮನ ನೋಡು, ಫೋಟೋ ತೆಗಿತೀನಿ ನಿಮ್ಮದು. ಕೃತು ಸ್ಮೈಲ್ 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 ಕಂದ. ಸೊ ಇದು ಡೇ ಯಾವಾಗಲೂ ಮೆಮೊರಬಲ್ ಆಗಿರುತ್ತೆ ನನಗೆ. ನಮ್ಮ ಪಾಪು ಅಡ್ಮಿಷನ್ ಆಗಿದ್ದ ದಿನ ಓದಬೇಕು ಅಂತ ಹೇಳಿ ಅವಳು ಚೆನ್ನಾಗಿ ಓದಬೇಕು, ಅದು ನಮ್ಮ ಸಂತು ಅವರ ಆಸೆ. ಕಷ್ಟಪಟ್ಟಾದ್ರು ಅವಳ ಕಾಲ ಮೇಲೆ ಅವಳು ನಿಲ್ಲೋ ಥರ ಮಾಡಬೇಕು. ಆ್ಯಂಡ್ ಯಾರ ಹಂಗಲ್ಲೂ ಬೆಳೆಸ್ಬಾರ್ದು ಅಂತ ಒಂದು ಮಾತು ಹೇಳಿದ ನನ್ನ ಗಂಡ. ಯಾಕಂದರೆ ಅವನ ಜೀವನದಲ್ಲಿ ತುಂಬ ಅನುಭವಿಸ್ಬಿಟ್ಟ, ಬೇರೆಯವ್ರ ಹಂಗಲ್ಲಿ ಇದ್ದಿದ್ದ ಕಾರಣ ಅವ್ರ ಹ್ಯಾಂಡ್ ಓವರಲ್ಲೇ ಇರಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ನನಗೆ ಇವಾಗ ಅದೆಲ್ಲ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನಮ್ಮ ಸಂತು ಒಂದು ಸಲ ನಾವು ಟೆರೆಸ್ ಮೇಲೆ ಕೂತಿದ್ದಾಗ ಹೇಳಿದರು, ನಾವು ಯಾರ ಹಂಗಲ್ಲೂ ಪಾಪನ ಬೆಳೆಸೋದು ಬೇಡ, ನಾವು ದುಡಿಬೇಕು ಕಷ್ಟಪಟ್ಟು, ನಾವು ಸೇರ್ಸೋಣ ಸುಷ್ಮಾ ಎಷ್ಟೇ ಕಷ್ಟ ಆದರೂ ಅಂತ. ಮೋಸ್ಟ್ಲಿ ನನ್ನ ಗಂಡಂಗೆ ಇವತ್ತು ಎಲ್ಲ ಒಂದು ಪಂಚಭೂತಗಳಲ್ಲಿ ವಿಲೀನ ಆಗಿದ್ದಾರೆ. ಬಟ್ ಅವ್ರಿಗೆಲ್ಲೋ ಒಂದು ಕಡೆ ಖುಷಿ ಇರುತ್ತೆ. ಸೊ ಅವಳು ಯಾರ ಸಪೋರ್ಟ್ ಇಲ್ದನೆಯ, ಯಾರ ಹಂಗಲ್ಲಿ, ಯಾರ ಕೈ ಕೆಳಗೂ ಇಲ್ದನೆಯ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿ ಇವತ್ತು ಪಾಪುನ ಓದಿಸ್ತಾ ಇದ್ದಾಳೆ ಅಂತ ಹೇಳಿ ಸಂತು ಅವ್ರ ಆತ್ಮಕ್ಕೆ ಖುಷಿಯಾಗಿರುತ್ತೆ. ಆ್ಯಂಡ್ ನನಗೂ ಕೂಡ ಅವ್ರ ಮಾತನ್ನ ಉಳಿಸ್ಕೊಂಡಿದ್ದೀನಿ. ಇವತ್ತು ಸಂತುಗೆ ಒಂದು ಪ್ರಾಮಿಸ್ ಮಾಡಿದ್ದೆ ಅಲ್ವಾ ಲಾಸ್ಟಲ್ಲಿ ಅವ್ರನ್ನ ಕಳಿಸೋ ದಿನ, ಆ ಪ್ರಾಮಿಸ್ನ ಉಳಿಸ್ಕೊಂಡಿದ್ದೀನಿ ಅನ್ನೋ ಖುಷಿ ಇದೆ. ಸೊ ಯಾರ ಸಹಾಯ ಇಲ್ದೇ ನಾನು ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಇವತ್ತು ನನ್ನ ಮಗುನ ಸೇರಿಸ್ತಾ ಇದ್ದೀನಿ. ನೀವು ಕೇಳ್ಬೋದು ಯಾವ ದುಡ್ಡು ಅಂತ ಹೇಳಿ, ಅದಕ್ಕೆ ಒಂದು ಸ್ಪೆಷಲ್ ವ್ಲಾಗ್ ಮಾಡ್ತೀನಿ. ದಯವಿಟ್ಟು ಆ ವ್ಲಾಗ್ನು ನೋಡಿ, ಹೇಗೆ ಬಂತು ದುಡ್ಡು, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗೆಲ್ಲನೂ ಹೇಳೋಕ್ಕಾಗಲ್ಲ, ಕ್ಷಮಿಸಿ. ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಬಾ ಕೃತು, ಬಾ ಹೋಗೋಣ. ಸೊ ನೋಡಿದ್ರಲ್ವ ರೂಮು ಇದೆ, ಅದೇನು ರೂಮು ಗೊತ್ತಿಲ್ಲ, ಅಲ್ಲೇನೋ ಇದೆ ಮೋಸ್ಟ್ಲಿ ಇದು ಮಾಡ್ತಾರಲ್ಲ ಅದು ಏನೋ ನಂಗೆ ಗೊತ್ತಿಲ್ಲ ಅಷ್ಟು. ಸೊ ಹೊಸ ಬಿಲ್ಡಿಂಗ್ ನೋಡಿ, ನೇಚರಲ್ಲಿ ಕಟ್ಟಿರೋದು, ಗದ್ದೆ ಹತ್ತಿರ. ಸಿಟಿಗಳಲ್ಲೆಲ್ಲ ಇಷ್ಟೊಂದು ಜಾಗ, ಗಿಡ ಮರಗಳು ಇರಲ್ಲ. ಸೊ ಅದು ವಾಶ್ರೂಮ್ ಅನಿಸುತ್ತೆ. ಹಿಂದೆನೂ ಇದ್ದಾವೆ ಬಿಲ್ಡಿಂಗ್ಗಳು. ನಾನು ಹಾಗೆ ವೀಡಿಯೋಗೆ ತೋರಿಸೋಣ ಅಂತ ಹೇಳಿ ಹೋಗ್ತಾ ಇರೋದು. ಅವು SLC ತನಕನೂ ಇಲ್ಲೇ ಇರೋದ್ರಿಂದ ತುಂಬ ಬಿಲ್ಡಿಂಗ್ಸ್ ಇದೆ. ಸೊ ಕ್ಲೀನಿಂಗ್ ಕೆಲಸ ಎಲ್ಲ ನಡೀತಿದೆ ಗೈಸ್. ಇಲ್ಲೇ ನೋಡಿ, ಪಕ್ಕದಲ್ಲೇ ಗದ್ದೆ, ಪಕ್ಕದಲ್ಲೇ ರೋಡು ಆ್ಯಂಡ್ ಬಸ್ ಸ್ಟಾಪ್ಗೂ ಹತ್ತಿರ ಇದೆ. ನಾನಷ್ಟೇ ಬೇರೆ ಕಾನ್ವೆಂಟ್ಗೆ ಹೋಗ್ಬಿಟ್ಟಿದ್ದೆ ಮಿಸ್ ಮಾಡಿಕೊಂಡು. ನೋಡಿ ಇಲ್ಲೊಂದು ಬಿಲ್ಡಿಂಗ್ ಇದೆ ಆ್ಯಂಡ್ ಆ ಕಡೆ ಒಂದು ಬಿಲ್ಡಿಂಗು, ಅದ್ರ ಪಕ್ಕ ಒಂದು ಬಿಲ್ಡಿಂಗು. ಸೊ ತುಂಬ ಬಿಲ್ಡಿಂಗ್ ಇದ್ದಾವೆ. ಸೊ ಸಾಕು ಗೈಸ್, ಇನ್ನು ಮುಂದೆ ಎಷ್ಟು ಅಂತ ಹೋಗೋದು. ಆ್ಯಂಡ್ ಹೊರಡ್ತೀನಿ, ಅಡ್ಮಿಷನ್ ಆಯ್ತಲ್ವ. ಸೊ ಟೀಚರು ಪಾಠ ಮಾಡ್ತಾ ಇದ್ದಾರೆ. ಸೊ ಬಾ ಬಾ ಕೃತು ಗೈಸ್, ಹೊರಡ್ತೀವಿ ಇವಾಗ. ಇಲ್ಲೇ ಸೌದೆಗಳು ಇದ್ದಾವೆ ನೋಡಿ. ನೇಚರ್ ಹೇಗಿದೆ ನಮ್ಮ ಕೃತು ಕಾನ್ವೆಂಟ್ ಹತ್ರ ಅಂತ. ಹೇಗಿದೆ, ಇಷ್ಟ ಆಯ್ತಾ ನಿಮಗೆ ಕಾನ್ವೆಂಟು ಏನು ಹೇಳಿ? ಬಟ್ ಫೀಸು ನಾನು ಅಂದ್ಕೊಂಡು ಬಂದಿದ್ದಕ್ಕಿಂತ ತುಂಬ ಜಾಸ್ತಿ ಆಯಿತು. It's okay, ಪರವಾಗಿಲ್ಲ. ನನ್ನ ಮಗಳು ಚೆನ್ನಾಗಿ ಓದಿದ್ರೆ ಅಷ್ಟೇ ಸಾಕು, ನಮ್ಮ ಸಂತು ಖುಷಿ ಆದರೆ ಅಷ್ಟೇ ಸಾಕು. ಆ್ಯಂಡ್ ನನಗೂ ಖುಷಿ ಇದೆ ಇವತ್ತು ಇದ್ದೀವಿ.
ಹೌದು,
ಆ್ಯಂಡ್ ಓನರು ತೋರಿಸ್ತೀನಿ ನೋಡಿ, ಅಲ್ಲಿ ಬರ್ತಾ ಇದ್ದಾರಲ್ಲ ಅವರೇ ಓನರು. ಸರ್ ಬರ್ತೀವಿ.
ಆಯ್ತು. ಈಗ ಕುಮಾರ್ ಅಂತ ಹೇಳಿ, ಕುಮಾರ್ ಅಂತ ಹೇಳಿ.
ಸರ್ ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಗೈಸ್, ಇವರೇ ಓನರು ಈ ಕಾನ್ವೆಂಟ್ಗೆ.
ಯಾರ ಅಮ್ಮನಾ?
ಅಲ್ಲ ವೀಡಿಯೋ ಸರ್, ಯೂಟ್ಯೂಬ್ಗೆ ಹಾಕೋಕ್ಕೆ.
ಯೂಟ್ಯೂಬ್ ಕಾನ್ವೆಂಟಿಗೆ ಸೇರಿಸ್ರಿ, ವಿದ್ಯಾಶ್ರಮ ಕಾನ್ವೆಂಟ್ಗೆ. ಒಳ್ಳೆ ಎಜುಕೇಷನ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ. 1 to 10thವರೆಗಿದೆ, ಪ್ರೀ KGನೂ ಉಂಟು ನೋಡಿ, ಸೇರಿಸಿ. ಹಾಂ, ಓಕೆ.
ಓಕೆ ಗೈಸ್, ಸಾಲಿಗ್ರಾಮ ಹಳ್ಳಿ ಮೈಸೂರು ಅಕ್ಕಪಕ್ಕ ಇರೋರು ಸೇರಿಸಿ.
ಹಾಂ, ಸಾಲಿಗ್ರಾಮ ಅಕ್ಕಪಕ್ಕ ನಮಗೆಲ್ಲ ನಿಮ್ಮ ಸಾಲಿಗ್ರಾಮದ ಏನೇನೋ ಮಕ್ಕಳು ಬರ್ತಾರೆ.
ಹೌದಾ ಸರ್?
ಹಾಂ, ಕರ್ತಾಳಿಂದ ಬರ್ತಾರೆ.
ಹಾಂ ಹೌದಾ?
ಹಾಂ, ಅಲ್ಲಿಂದ ಲಕ್ಕೂರು, ತಾತನಹಳ್ಳಿ, ನಗರನಹಳ್ಳಿ, ದೊಡ್ಡಹಳ್ಳಿ.
ಹ್ಞೂ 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 ಓಕೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೃತು ಬೇರೆ ಛತ್ರಿ ಇಟ್ಕೊಂಡವಳೆ ಫ್ರೆಂಡ್ಸ್, ಹಠ ಮಾಡಿದ್ಲು. ಈಗ ನಮ್ಮ ಕೃತದೊಂದು ರೀಲ್ಸ್ ಮಾಡಿ, ನಮ್ಮ ಕೃತು ನನಗೂ ರೀಲ್ಸ್ ಮಾಡೋಕೆ ಒಂದು ವೀಡಿಯೋ ಮಾಡಿಕೊಟ್ಟವಳೆ. ಅಷ್ಟು ಚೆನ್ನಾಗಿಲ್ಲ, ಹಾಕು ತೆಗಿಕಂದ, ಅಷ್ಟು ಚೆನ್ನಾಗಿಲ್ಲ. ಆದರೂ ನನ್ನ ಮಗಳು ಮಾಡಿರೋ ವೀಡಿಯೋ ಅದನ್ನು ಅಪ್ಲೋಡ್ ಮಾಡ್ತೀನಿ ಶಾರ್ಟ್ ವೀಡಿಯೋಗೆ. ನಮ್ಮ ಮಗಳು ಮಾಡಿರೋದು, ನಮ್ಮ ಚಿನ್ನು ಮರಿ ಮಾಡಿರೋದು ಅಂತ ಛತ್ರಿ ಹಿಡ್ಕೊಂಡವಳೆ. ಓನರ್ ಪಾಪ ತುಂಬ ಚೆನ್ನಾಗಿ ಮಾತಾಡಿದ್ರು. ಈಗಲೂ ಕೂಡ ಸಿಕ್ಕಿದ್ರಲ್ವ, ಒಂದು 10 ನಿಮಿಷ ಮಾತಾಡಿದ್ರು. ಅವ್ರ ಜೊತೆ ಮಾತಾಡಿಕೊಂಡು ಹೊರಟೆ. ಇವಾಗ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗ್ತೇವೆ.
ಈಗ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗೋದೇ ಕಷ್ಟ ಫ್ರೆಂಡ್ಸ್. ಹೋಗೋಣ. ಸೊ ಇಲ್ಲಿ ನೋಡಿ ಸುತ್ತ ಎಲ್ಲ ಚಿನ್ನ ಛತ್ರಿ ತೆಗಿತೀನಿ ನೋಡಿ. ಅಡಿಕೆ ತೋಟ ಅಂತೀನಿ, ತೆಂಗಿನ ತೋಟ ಎಲ್ಲ ಇದೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಈ ಕೃತುಗ್ ನೀರು ಬೇಕಂತೆ ಕುಡಿಯೋಕೆ, ತಗೊಳಕ್ಕೆ ತಗೋ ಕೃತು.
ಹಾ.
ಬನ್ನು ಹಸಿ ಬನ್ನಲ್ಲ ಅದು, ಮಾಮೂಲಿ ಬನ್ನು.
ಓ, ಅವನು ಮಾತಾಡ್ಸ್ಕೊಂತ ಅಮ್ಮನುವೆ
ಬನ್ನು ಮನೇಲಿರೋ ಚಿನ್ನು, ಬೇರೆ ಏನಾದ್ರು ತಗೊಂಡ್ ತಿನ್ನು ಗೈಸ್. 5 ರೂಪಾಯಿ ಬನ್ ಬೇಕಂತ ಇವಳಿಗೆ.
ಅಲ್ಲಿ ಬಂದಾಗ ಅಡಿಗೆ ತಿಂಡಿ ಮಾಡೋದು ಬಟ್ಕೊಳ್ಳೋದು ಮಾಡ್ತಾರಂತೆ ಪಾಪ.
ಬೇಕ್ರಿ ಬಂದ್ಬಿಟ್ಟು ಬ್ರೆಡ್, ಮಾಮೂಲಿ ಬ್ರೆಡ್ ಕಂಚಿನೋ ಅದು, ಮಾಮೂಲಿ ಬ್ರೆಡ್ಡು ತಾತ ತಂದಿತ್ತಲ್ಲ ಆ ಥರದ್ದು.
ಬಾರ್ಮಿಲಿ ಬರ್ತಾರೆ ಅನ್ಬಿಟ್ಟು ಇವ್ಲೇ ಬರ್ಸ್ಕೊತಾನಂತೆ.
ಕೇಕ್ ತಗೋಬಾ, ಯಾವ ಕೇಕ್ ಹೇಳು ಬೇಗ, ಆಂಟಿಗೆ ಹೇಳ್ತೀನಿ.
ಹಾ ಮಗ.
ಬೇಗ ಬಸ್ ಬರ್ತದೆ. ಅಲ್ಲಿ ಬಸ್ ಸ್ಟಾಪ್ಗೆ ಹೋಗಿದ್ದು, ಬಸ್ ಒಂದು ಹೋಯ್ತಂತೆ.
ಕೆಲಸ ಅಂದ್ಮೇಲೆ ಅವ್ರಿಗೂ ಅರ್ಧ ಕೊಟ್ಟ ಅವ್ರ ಕಾನ್ವೆಂಟ್ ಕಲ್ಲ ಅವ್ರಿಗೂ ಅರ್ಧ ಹೋಗ್ಬೇಕು.
ಆಂಟಿ ಇದು ಎರಡು ಕೊಟ್ಬಿಡಿ ಆಂಟಿ, ಹನಿ ಕೇಕು.
ಹಾ, ಹೆಂಗ ಒಳ್ಳೇದಾಗೋಯ್ತು ಬಿಟ್ಟವ್ರೆ. 15 ಗುಂಟೆ ಎಷ್ಟ ಆದಂತೆ.
ಹನಿ ಕೇಕ್ ತಗೋತಾ ಇದೀವಿ, ನನಗೊಂದು ಕೃತುಗೊಂದು. ಈ ಅಲ್ಲಿ ಬಸ್ ಸ್ಟಾಪಲ್ಲಿ ತಿನ್ನಿವೆ, ಬಸ್ ಹೋಯ್ತದೆ.
ಅವಳು ನನಗೆ ಸೈನ್ ಹಾಕಲ್ಲ, ನಾನೇ ಅವನಿಗೆ ಇದು ಮಾಡ್ಬೇಕು, ಮಾತಾಡ್ಸಕ್ಕಲ್ಲ ಅಂತಾಳಂತೆ.
ಸೊ ಹನಿ ಕೇಕ್ ತಗೋತಾ ಇದ್ದೀನಿ.
ಆಗ ಹೇಳಿ ಎಲ್ಲ ಸಮಾಧಾನ.
ಬಸ್ ಬರೋಷ್ಟ್ರಲ್ಲಿ ಮತ್ತೆ ಬಸ್ ಸ್ಟಾಪ್ಗೆ ಹೋಗಬೇಕು.
ತಿಂಡಿ ಯಾವ ಬಂದದು?
ಸೊ ಇಷ್ಟೇ ಗೈಸ್, ಕೃತುವಿನ ಕಾನ್ವೆಂಟಿಗೆ ಸೇರಿಸಿದ್ದು.
ತಿರ್ಗಾ
ಆ್ಯಂಡ್ ಮನೆಗೆ ಹೋಗಬೇಕು, ಮನೆಗೆ ಹೋಗಿ ಊಟ ಮಾಡಬೇಕು, ಟೈಮ್ ಆಯಿತು.
ಏನ್ ಕೊಡ್ಲಿ ಚಂದಂಗೆ?
ಸೊ ಈಗ ದುಡ್ಡು ಕೊಡಬೇಕು ಫಸ್ಟು. ಕಾಲಾಗಿದೆ ನನಗೆ ಇವಾಗ 2:15 ಬಸ್ ಸಿಕ್ತು. ಸಾಲಿಗ್ರಾಮದಲ್ಲಿ ಕೂತಿದ್ದೀನಿ, ನಮ್ಮ ಮುಂಡೂರು ಬಸ್ಸಲ್ಲಿ ಕೂತಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಫುಲ್ ಬಿಸಿಲು ಬೆವ್ತ್ಬಿಟ್ಟಿದ್ದೀನಿ. ಸೊ ಇನ್ನೊಂದು ಈಗ ಸ್ಟಾರ್ಟ್ ಆಗುತ್ತೆ ಬಸ್ಸು. ಸೊ ಸೀಟ್ ಬೇರೆ ಬೇಗ ಬೇಗ ಹತ್ತಿ ಸಿಗಲ್ಲ ಅಂತ ಹೇಳಿ ಸೀಟ್ ಹಾಕಕ್ಕೆ ಕೊಟ್ಟಿದ್ದೆ ಕವರ್ನ, ಒಂದೇ ಉಸಿರಿಗೆ ಹತ್ತಿದೆ, ಆಯ್ತಾ ಇಲ್ಲ. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಗೈಸ್. ಬಾಯ್ ಬಾಯ್.